ಸೆಕ್ಸ್ ಟಾರ್ಷನ್ ಅಂತ ಯಾರಾದ್ರೂ ಕೇಳಿದರೆ ವರ್ಡ್ ಸೆಕ್ಸ್ ಟಾರ್ಷನ್ ಹೇಳ್ತೀನಿ ವಾಟ್ ಎಕ್ಸಾಕ್ಟ್ಲಿ ದ ಸೆಕ್ಸ್ ಟಾರ್ಷನ್ ಅಂತ ಅಂದ್ರೆ ಈಗ ಯಾರೇ ಒಂದು ವಾಟ್ಸಪ್ ನಾವು ಕ್ರಿಯೇಟ್ ಮಾಡಿದಾಗ ನಮ್ಮೊಂದು ಪ್ರೊಫೈಲ್ ಫೋಟೋ ಇರುತ್ತೆ ನಿಮಗೆ ಗೊತ್ತಿದೆ ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆರ್ಟಿಫಿಷಿಯಲ್ ಇಂಟೆಲಿ ಇಟ್ ಇಸ್ ದ ವರ್ಲ್ಡ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಂತ ಅಂದ್ರೆ ಈಗ ಇಲ್ಲಿ ಸರ್ ಕೂತಿದ್ದಾರೆ ಸರ್ ನಿಮ್ಮ ಹೆಸರು ಕೂತ್ಕೊಳ್ಳಿ ಸರ್ ಈಗ ಪ್ರಶಾಂತ್ ಸರ್ ಕೂತಿದ್ದಾರೆ ನನ್ನ ಹೆಸರು ಜಗದೀಶ್ ಅಂತ ನಾನು ಏನು ಅನ್ನೋದು ನನ್ನ ಆಕ್ಟಿವಿಟೀಸ್ ನನ್ನ ಬಿಹೇವಿಯರ್ ನಲ್ಲಿ ತರ್ಡ್ ಪಾರ್ಟಿ ಗೊತ್ತಾಗುತ್ತೆ ನಾನು ಫೇಸ್ಬುಕ್ ಹೋಗ್ತೀನಿ ನಾನು ಏನೇನೆಲ್ಲ ನೋಡ್ತೀನಿ ಅಂತಂದ್ರೆ ಅಲ್ಲಿ ನೋಡೋರಿಗೆ ಇವ್ನ ಟೇಸ್ಟ್ ಏನು ಇವ್ನ ಬಿಹೇವಿಯರ್ ಏನು ಇವನ ಪ್ಯಾಟರ್ನ್ ಏನು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ ಸೊ ಆ ರೀತಿ ನಾವು ಹೆಂಗೆ ಬಲಿ ಆಗ್ತೀವಿ ಅಂತಂದ್ರೆ ಒಂದು ಯಾವುದೋ ಒಂದು ಬ್ಯೂಟಿಫುಲ್ ಒಂದು ಹುಡುಗಿದ ಒಂದು ಪ್ರೊಫೈಲ್ ಫೋಟೋ ಹಾಕ್ಬಿಟ್ಟು ಒಂದು ವಾಟ್ಸಪ್ ನಿಮಗೆ ಮೆಸೇಜ್ ಬರುತ್ತೆ ಸಹಜವಾಗಿ ಸೊ ಅದು ಹುಡುಗನು ಹುಡುಗಿ ಫೋಟೋ ಹಾಕ್ಬೋದು ಯಾರೋ ಮುದುಕನೂ ಒಂದು ಹುಡುಗಿ ಫೋಟೋ ಹಾಕಿ ಕಳಿಸ್ಬೋದು ಸಹಜವಾಗಿ ಓಕೆ ಬಂದಾಗ ಹಾಯ್ ಅಂತ ಮೆಸೇಜ್ ಬರುತ್ತೆ ಸಹಜವಾಗಿ ಅಭ್ರೀಚು ಕೆಲವ್ರಿಗೆ ಅದ್ರಲ್ಲಿ ಆಸಕ್ತಿ ಇದ್ರು ಅದಕ್ಕೆ ರಿಪ್ಲೈ ಮಾಡ್ತಾರೆ ನೀವು ರಿಪ್ಲೈ ಮಾಡಿದ ತಕ್ಷಣ ಒಂದು ವಿಡಿಯೋ ಕಾಲ್ ಬರುತ್ತೆ ಐ ಆಮ್ ಟಾಕಿಂಗ್ ಅಬೌಟ್ ದ ಸೆಕ್ಸ್ ಟಾರ್ಷನ್ ವಿಡಿಯೋ ಕಾಲ್ ಬರುತ್ತೆ ನೀವು ಯಾರು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ ಇನ್ನೂ ಒಂದು ಅಚ್ಚರಿ ವಿಷಯ ಅಂತಂದ್ರೆ ಈ ಸೆಕ್ಸ್ ಸೆಕ್ಸ್ಟ್ ಆಪ್ಷನ್ ಬಲಿಯಾಗಿರೋರೆಲ್ಲ ಅರವತ್ತೈದು ಎಪ್ಪತ್ತು ವರ್ಷದವರೇ ಜಾಸ್ತಿ ತುಂಬಾ ತುಂಬ ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ ಕಂಪನಿ ಇವ್ರುಗಳಿದ್ದಾರೆ ಆಫೀಸರ್ಗಳಿದ್ದಾರೆ ಇದ್ದಾರೆ ಆ ವಿಡಿಯೋ ಕಾಲಲ್ಲಿ ಆ ಕಡೆಯಿಂದ ಫೋನ್ ಮಾಡೋ ಹುಡುಗಿ ತನ್ನ ಬಟ್ಟೆಗಳನ್ನೆಲ್ಲ ತೆಗಿತಾ ಹೋಗ್ತಾರೆ ಈತ ಯಾವ ರೀತಿ ಬಿಹೇವ್ ಮಾಡ್ತಾರೆ ಆ ವೀಡಿಯೋ ಕಾಲಲ್ಲಿ ಅನ್ನೋದನ್ನ ರೆಕಾರ್ಡ್ ಆಗ್ತಾ ಇರುತ್ತೆ ಸ್ವಲ್ಪತ್ತಾದ್ಮೇಲೆ ಅವ್ರಿಗೊಂದು ಫೋಟೋ ಕಳಿಸ್ತಾರೆ ಈತ ನೋಡ್ತಾ ಇರೋದು ಆಕೆದು ಡ್ರೆಸ್ ಫೋಟೋ ಕಳಿಸ್ಬಿಟ್ಟು ನೆಕ್ಸ್ಟ್ ಸ್ಟಾರ್ಟ್ ಆಗುತ್ತೆ ಎಕ್ಸ್ಟ್ ಆರ್ಷನ್ ಸಿ ದಟ್ಸ್ ವೈ ಇಟ್ಸ್ ಸೆಕ್ಸ್ ಆರ್ಷನ್ ಒಂದು ಕೆಟ್ಟ ಚಿತ್ರವನ್ನು ತೋರಿಸಿ ವೀಡಿಯೋ ಕಾಲಲ್ಲಿ ಅದನ್ನು ರೆಕಾರ್ಡ್ ಮಾಡಿ ನೆಕ್ಸ್ಟ್ ಬ್ಲ್ಯಾಕ್ ಮೇಲ್ ಮಾಡೋದೇ ದಿಸ್ ಇಸ್ ವಾಟ್ ವಿ ಕಾಲ್ ದ ಸೆಕ್ಸ್ ಆಪ್ಷನ್ ಸ್ನೇಹಿತರೆ ಇದರಲ್ಲೂ ಅಷ್ಟೇ ಒಂದು ಸಾವಿರ ಎರಡು ಸಾವಿರ ಅಲ್ಲ ಲಕ್ಷದಿಂದ ಕೋಟಿಗಟ್ಟಲೆ ಕೀಳ್ತಾರೆ ಯಾಕಂದರೆ ಯಾಕಂದ್ರೆ ಮರ್ಯಾದೆ ಪ್ರಶ್ನೆ ಇದನ್ನ ನಿಮ್ಮ ಬೇರೆ ಬೇರೆ ಕಡೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಹಾಕ್ತೀವಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಹಾಕ್ತೀವಿ ನಿಮ್ಮ ಎಲ್ಲರೂ ಯಾಕಂದ್ರೆ ಅವ್ನು ಹಂಗೆ ಸಿಕ್ಕಿರುತ್ತೆ ಅವನಿಗೆ ಆ ಬೈಕರ್ದ ತುಂಬಾ ಜನ ಕೋಟ್ಯಾಂತ ರೂಪಾಯಿ ಕಳ್ಕೊಳ್ತಾರೆ ಸೆಕ್ಸ್ ಆಕ್ಷನ್ ಸೊ ದಯಮಾಡಿ ಯಾವುದೇ ಒಂದು ವಾಟ್ಸಪ್ ನಿಮಗೆ ಅನ್ನೋನ್ ಎನಿ ಫಾರಿನ್ ಯಾರೋ ಗೊತ್ತಿಲ್ಲದೆಲ್ಲ ಇರೋರು ಬಂದಾಗ ಅದಕ್ಕೆ ರಿಯಾಕ್ಟ್ ಮಾಡಬೇಕು ಅಂತ ಏನಿಲ್ಲ ಯಾವುದೇ ಕಾರಣಕ್ಕೂ ಆ ವಾಟ್ಸಪ್ನ ನೀವು ಎಂಟರ್ಟೈನೇ ಮಾಡಕ್ ಹೋಗ್ಬೇಡಿ ರಿಪ್ಲೈ ಮಾಡಕ್ ಹೋಗಲೇಬೇಡಿ ನೀವು ಅದನ್ನ ಈ ಸೆಕ್ಸ್ ಆಕ್ಷನ್ ಅಲ್ಲಿ ಓಕೆ